ಸೂರ್ಯೋದಯದ ಬೆಳಕಿನಲ್ಲಿ ಸೃಷ್ಟಿಯಲ್ಲಿನ ಪ್ರಕೃತಿಯ ಸೌಂದರ್ಯದೊಂದಿಗೆ ತಿರುಗುವ ಭೂಮಿಯಲ್ಲಿ ಅದೆಷ್ಟು ಲೆಕ್ಕವಿಲ್ಲದಷ್ಟು ಇತಿಹಾಸಗಳು ನಡೆದು ಹೋಗಿದೆ. ಅದೇ ರೀತಿಯಾಗಿ ಗಡಿನಾಡ ಉಕ್ಕಿನ ನಗರ ಬಳ್ಳಾರಿಯ ಇತಿಹಾಸ ಕೂಡ. ಸಾವಿರದ ಒಂಬೈನೂರ ಐವತ್ತಾರರ ಕರ್ನಾಟಕ ಏಕೀಕರಣದ ನಂತರ ಶ್ರಮಗೈದ ನಮ್ಮ ಹೆಮ್ಮೆಯ ನೆಲದ ಬಗ್ಗೆ ನಿಸ್ವಾರ್ಥ ಮನೋಭಾವದ ತನು ಮನ ಧನದಿಂದ ವಿಜಯನಗರದ ಹೆಬ್ಬಾಗಿಲು ಬಳ್ಳಾರಿಯನ್ನು ಭಾಷೆಯ ಚುನಾವಣೆಯಲ್ಲಿ ದಿಗ್ವಿಜಯಶಾಲಿಯಾಗಿ ಕನ್ನಡಿಗರಿಗಾಗಿ ಉಳಿಸಿದ ನಿಜವಾದ ಬಳ್ಳಾರಿಯ ಸ್ವಾಭಿಮಾನಿ ಹೃದಯವಂತಿಕೆಯ ಮಗ, ತ್ಯಾಗದ ಪುರುಷ, ಭೂತ ಭವಿಷ್ಯ ವರ್ತಮಾನ ಕಳೆದರೂ ಅಳಿಸಲಾರದ ಇತಿಹಾಸ ಸೃಷ್ಟಿಸಿದ ವೀರಶೈವ ಸಮಾಜದ ವೀರಪುತ್ರ ಶ್ರೀಯುತ ಹರಗಿನಡೋಣಿ ಸಣ್ಣ ಬಸವನಗೌಡರು, ಗಡಿನಾಡಿನ ಪ್ರಥಮ ಕನ್ನಡದ ಹೆಮ್ಮೆಯ ಶಾಸಕರು, ಬಳ್ಳಾರಿಯ ನಾಡಪ್ರಭು.
ಕನ್ನಡಿಗ ನೀ ಭಾಗ್ಯಶಾಲಿ, ಕನ್ನಡ ಕುವರ ನೀ ಪುಣ್ಯಶಾಲಿ. ಯಾವ ಸಿದ್ಧ ಪುರುಷರೆಲ್ಲ ನಾಡಿಗಾಗಿ ತಪವಗೈದು ಯಾವ ಶಕ್ತಿ ಬಲದಲ್ಲಿ ವಿಜಯನಗರ ಸ್ಥಾಪಿಸಿದರೋ ಅದುವೆ ನಮ್ಮ ಮಾತೃಭೂಮಿ, ಇದೇ ನನ್ನ ಜನ್ಮಭೂಮಿ.
ಕೆಲ ಜನಪ್ರತಿನಿಧಿಗಳು ನೈಜ ಇತಿಹಾಸ ತಿಳಿಯದೆ ತಮ್ಮ ಪ್ರಚಾರದಲ್ಲಿ ಇತಿಹಾಸ ನಿರ್ಮಿಸಿದ ಸೃಷ್ಟಿಕರ್ತರು ನಾವೇ ಎನ್ನುವ ಜನಪ್ರತಿನಿಧಿಗಳೆಲ್ಲರೂ ಇವರು ಇತಿಹಾಸ ಸಾಧಿಸಿದ ಶ್ರಮದ ಋಣದಲ್ಲಿದ್ದೀರಿ.
ಜನಿಸುವ ಮನುಜನೇ ಕನ್ನಡ ಮಣ್ಣಲಿ, ಸ್ವರ್ಗವ ಕಾಣುವೆ ನನ್ನ ಈ ಮಣ್ಣಲಿ, ಪುಣ್ಯದ ಮಣ್ಣಲಿ.
ಏಕೆಂದರೆ ಭೂಮಿಗೆ ನಿಮ್ಮ ಭ್ರೂಣ ಬರುವುದಕ್ಕೂ ಮುಂಚಿತವಾಗಿಯೇ ಇತಿಹಾಸ ಸೃಷ್ಟಿಸಿದ ಪ್ರಥಮ ಕನ್ನಡದ ಹೆಮ್ಮೆಯ ಶಾಸಕರು. ಈಗಾಗಲೇ ಸುವರ್ಣ ಯುಗದ ವಿಜಯನಗರವನ್ನು ನಮ್ಮ ಬಳ್ಳಾರಿಯ ಜಿಲ್ಲೆಯಿಂದ ವಿಭಜಿಸಿಕೊಂಡಿರುವ ಕೈಲಾಗದ ಸ್ವಾರ್ಥಿಗಳಿಂದ ಎಂದು ವಿಶ್ವದ ಇತಿಹಾಸವೇ ಹೇಳುತ್ತಿದೆ. ಪ್ರಚಾರಕ್ಕೆ ಮಾತ್ರ ಸೀಮಿತವಾದ ಮಲಗಿದ್ದ ಸ್ವಾರ್ಥ ಸೃಷ್ಟಿಕರ್ತರನ್ನು ಬಡಿದೆಬ್ಬಿಸುತ್ತಿದೆ. ಸುವರ್ಣ ವಿಜಯನಗರವನ್ನು Ballari ಜಿಲ್ಲೆಯಲ್ಲಿ ಉಳಿಸಿಕೊಳ್ಳದೇ ಇರುವ ನಿಮ್ಮ ಇತಿಹಾಸದ ಸಾಧನೆ. ಇತಿಹಾಸ ಅಂದರೆ ಅಧಿಕಾರದ ತೆವಲಿಗೆ ಮಾತ್ರ ಸೀಮಿತವಾಗದೆ ಸರ್ವೇ ಜನ ಸುಖಿನೋ ಭವಂತು ಎನ್ನುವ ಪದಕ್ಕೆ ನಿಜ ಜೀವನದಲ್ಲಿ ಸ್ವಾಭಿಮಾನಿ, ಭ್ರಷ್ಟಾಚಾರವಿಲ್ಲದ ಆಡಳಿತ ನಡೆಸುವಂತಹ ವ್ಯಕ್ತಿ ಪ್ರಸ್ತುತ ನಮ್ಮ ಬಳ್ಳಾರಿಯಲ್ಲಿ ಕನ್ನಡಿಗರಿಂದಲೇ ಮಾತ್ರ ಸಾಧ್ಯ. ಮುಂಬರುವ ದಿನಗಳಲ್ಲಿ ಹುಟ್ಟು ಕನ್ನಡಿಗರ ಆಡಳಿತದ ಶಾಸಕರುಗಳ ಅಗತ್ಯವಿದೆ.
ಇದ್ದರೆ ಬದುಕು ನೀ ನನ್ನ ಈ ಮಣ್ಣಲಿ, ಮಡಿದರೂ ಹೆಮ್ಮೆಯೇ ಕನ್ನಡ ಮಣ್ಣಲಿ ಧರ್ಮದ ತೌರಲಿ.
ಕನ್ನಡಿಗರೆಲ್ಲ ಒಂದಾಗೋಣ. ಸ್ವಾಭಿಮಾನ ಇಲ್ಲದ ಭ್ರಷ್ಟ ಜನಪ್ರತಿನಿಧಿಗಳ ಮನೆ ಕಾಯುವವರನ್ನು ಕೈಬಿಟ್ಟು ಸ್ವಾಭಿಮಾನಿ ಯುವ ಕನ್ನಡಿಗರೆಲ್ಲ ಒಗ್ಗಟ್ಟಿನಿಂದ ಮುನ್ನುಗ್ಗೋಣ. ಭೂಮಿಯ ಮೇಲೆ ಯಾವ ನಾಯಕನೂ ಶಾಶ್ವತವಲ್ಲ. ಇದುವೇ ಇತಿಹಾಸದ ಮೊದಲ ಪುಟ. ಭವಿಷ್ಯದಲ್ಲಿ ಕನ್ನಡದ ಶಾಸಕರುಗಳ ಆಯ್ಕೆಯ ಮೂಲಕ ಕೊನೆಯ ಪುಟಕ್ಕೆ ಇತಿಹಾಸದ ಕನ್ನಡಿಗರನ್ನು ಸೇರಿಸೋಣ. Ballari ನಗರದ ಹೃದಯ ಭಾಗದಲ್ಲಿ ನಿರ್ಮಾಣವಾಗುತ್ತಿರುವ ಕೇಸರಿ ಸರ್ಕಾರದ ಅವಧಿಯಲ್ಲಿ ನಿರ್ಮಿಸಿದ ಈ ವೃತ್ತದಲ್ಲಿ ಹರಗಿನಡೋಣಿ ಸಣ್ಣ ಬಸವನ ಗೌಡರ ವ್ಯಕ್ತಿಯ ಹೆಸರನ್ನು ನಮೂದಿಸಬೇಕೆಂದು ಪ್ರತಿಯೊಬ್ಬ Ballari ಜಿಲ್ಲೆಯ ಕನ್ನಡಿಗರ ಅಭಿಪ್ರಾಯವಾಗಿದೆ. ಜೈ ಭುವನೇಶ್ವರಿ, ಜೈ ಉಕ್ಕಿನ ನಗರ ಗಡಿನಾಡ Ballari. ವಿಶ್ವ ಕನ್ನಡಿಗರೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಇಂತಿ ಗಡಿನಾಡ ಸಾಮಾನ್ಯ ಕನ್ನಡಿಗ.